ನಮಸ್ಕಾರ ಸ್ನೇಹಿತರೆ. PDO exam ಏನು ಇದೆ, ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಸ್ ಯಾವುದು, ಏನ್ ಓದ್ಬೇಕು, ಸಕ್ಸಸ್ ತಗೊಳ್ಳೋದು ಹೆಂಗೆ ಎಕ್ಸಾಮ್ ಅಲ್ಲಿ, ಎಕ್ಸ್ಕ್ಲೂಸಿವ್ ಟಾಪಿಕ್ಸ್ PDOಗೆ ಅಂತಾನೆ. See, PDO group C syllabus ನಿಮ್ಗೆ ಗೊತ್ತಿದೆ, ಪೇಪರ್ 1 ಪೇಪರ್ 2, ಇದ್ರಲ್ಲಿ ಕನ್ನಡ ಇಂಗ್ಲಿಷ್ ಎಲ್ಲ ಇರುತ್ತೆ, Computer. ಬಟ್ ಇಲ್ಲಿ ಎಕ್ಸ್ಕ್ಲೂಸಿವ್ ಟಾಪಿಕ್ ಹಾಗಂತ ಗ್ರೂಪ್ ಸಿ syllabus ಅಂತ ಹೇಳಿ ಎಲ್ಲ ಎಕ್ಸಾಮ್ ತರನೇ ಇರುತ್ತೆ ಕ್ವಶನ್ ಪೇಪರ್ ಅಂತಲ್ಲ, ಸ್ವಲ್ಪ ನಿಮ್ಗೆ ಡಿಫ್ರೆಂಟ್ ಕೇಳೇ ಕೇಳ್ತಾನೆ PDO ಆಗಿರೋದ್ರಿಂದ. ಫಸ್ಟ್ syllabus ನಿಮ್ಗೆ ಗೊತ್ತಿರಲಿ, ಈ syllabus ಅಲ್ಲಿ ಯಾವ್ದು ಇಂಪಾರ್ಟೆಂಟ್ ಟಾಪಿಕ್ಸ್ ಅಂತ ಹೇಳ್ಬಿಡ್ತೇನೆ, ಆಮೇಲೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಪೇಪರ್ 2 ಬಗ್ಗೆ ಏನಷ್ಟು ಇಂಪಾರ್ಟೆಂಟ್ ಅಲ್ಲ, but paper 1 is very important ಆಗುತ್ತೆ. ಪೇಪರ್ 2 ಯಾಕೆ ಇಂಪಾರ್ಟೆಂಟ್ ಅಲ್ಲ ಅಂತಂದ್ರೆ, ನಾರ್ಮಲ್ ನೀವೇನು ಓದಿದಿರ ಗ್ರೂಪ್ ಸಿಗೆ ಅದನ್ನ ಓದ್ಕೊಂಡ್ರೆ ಸಾಕು, ಅಲ್ಲಿ ಎಕ್ಸ್ಕ್ಲೂಸಿವ್ ಟಾಪಿಕ್ ಅಂತ ಏನ್ ಬರಲ್ಲ, ಅಲ್ಲಿ ಕೇಳೋ ರೀತಿ ಡಿಫ್ರೆಂಟ್ ಆಗುತ್ತೆ, ಡಿಫಿಕಲ್ಟಿ ಲೆವೆಲ್ ಮೇಲೆ ಹೋಗುತ್ತೆ ಅದು ಅಷ್ಟೇ. ಆದ್ರೆ ಇಲ್ಲಿ ಹಂಗಲ್ಲ, ಇಲ್ಲಿ ಯಾವ ಒಂದು ಟಾಪಿಕ್ ಮೇಲೆ ಹೆಚ್ಚು ವೇಟೇಜ್ ನಿಮಗೆ ಬರುತ್ತೆ ಅಂತ. ಸಿ, ಇಲ್ಲಿ ನಿಮ್ಗೆ ಗೊತ್ತಿದೆ ಇದು ಗ್ರೂಪ್ ಸಿ syllabus ಇದೆ. ಎಸ್ಪೆಷಲಿ ಇದರಲ್ಲಿ ನಿಮ್ಗೆ ಭಾರತದ ಸಂವಿಧಾನ, ಯಾಕಂದ್ರೆ ನೀವೇನು ಅರ್ಥ ಏನು ಓದ್ತಾ PDO, panchayat development officer, ಸಂವಿಧಾನದ ಬಗ್ಗೆ ಗೊತ್ತಿರಲೇಬೇಕಾಗುತ್ತೆ. ಸೊ ನೀವು ಸಾರ್ವಜನಿಕ ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದು ಅದ್ರ ಬಗ್ಗೆ ಗೊತ್ತಿರಲೇಬೇಕಾಗುತ್ತೆ. Is very, ಇದೆಲ್ಲ ನಾರ್ಮಲ್ ನಿಮ್ಗೆ ಕ್ವಶನ್ಸ್ ಬಂದೇ ಬರ್ತವೆ. ಸ್ವಲ್ಪ ಅದು ಏನೋ ಒಂದ್ 10 ಕೇಳೋ ಕಡೆ 8 ಕೇಳಬಹುದು, 6 ಕೇಳಬಹುದು, ಅಥವಾ 12 ಕೇಳಬಹುದು. ಬಟ್ ಹೆಚ್ಚು ಯಾವ್ದ್ರಲ್ಲಿ ಬರ್ಬೋದು ಅಂದ್ರೆ ಭಾರತದ ಸಂವಿಧಾನದಲ್ಲಿ ಬರಬಹುದು, ಮೋಸ್ಟ್ ಎಕ್ಸ್ಪೆಕ್ಟೆಡ್. ಓಕೆ, ಮತ್ತೆ ಸ್ವತಂತ್ರ ನಂತರ ಕರ್ನಾಟಕದ ಭೂಸುಧಾರಣೆ, PDO ಅಂದ್ರೆ ಪಂಚಾಯತ್. ಪಂಚಾಯತ್ ಅಂದ ತಕ್ಷಣ ಏನು, ನಾವು ಪ್ರಕರಣಗಳೆಲ್ಲ ಕಂಪ್ಲೀಟ್ ಮಾಡಿದ್ವಿ ಅಲ್ವಾ? 1993 ಆಕ್ಟ್, ಕರ್ನಾಟಕದ Panchayat Raj ಡೆವಲಪ್ಮೆಂಟ್ ಆಕ್ಟ್ ಏನ್ ನಾವು ಮಾಡಿದ್ವಿ, ಅದ್ರಲ್ಲಿ ನೀವು ನೋಡಿದೀರಾ, ತುಂಬಾ ಜನ ಅದನ್ನ ಫಾಲೋ ಮಾಡಿದ್ದೀರಾ, ಕಂಪ್ಲೀಟ್ syllabus ಕವರ್ ಮಾಡ್ಬಿಟ್ಟಿದ್ವಿ ಆಲ್ರೆಡಿ, ಅದ್ರದ ಪ್ಲೇ ಲಿಸ್ಟೇ ಇದೆ ಅಲ್ವಾ? ಅಲ್ಲಿ ನೀವು ನೋಡಿದಿರಾ ಏನು PDO ಕೆಲಸ ಏನು, ನೋಡಿರೋರ್ಗೆ ಹೇಳ್ತಾ ಇದೀನಿ, ನೋಡಿಲ್ಲ ಅಂದ್ರೆ ಪರವಾಗಿಲ್ಲ. ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್, ಪಂಚಾಯತ್ ಅಂತ ತಕ್ಷಣ ಒಂದು ಗ್ರಾಮ ಪಂಚಾಯತ್ ಆಗಿರ್ಬೋದು, ತಾಲೂಕು ಪಂಚಾಯತ್ ಆಗಿರ್ಬೋದು, ಅಲ್ಲಿ ಏನೇನ್ ಕೆಲಸ ಬರುತ್ತೆ, ಎಲ್ಲಿ ಏನು ನಿಮ್ ಜವಾಬ್ದಾರಿ ಅಂದ್ರೆ ಹಳ್ಳಿಗಳು, ಅದು ಇದು ಜಮೀನುಗಳ ಸಂಬಂಧ, ಆ ತರ ಬೇರೆ ಬೇರೆ ಖಾತೆಗಳು. ಸೊ ಅಂದ್ರೆ ನಾನು ನಿಮ್ಗೆ ಏನ್ ಹೇಳಕ್ ಬರ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಭೂ ಸುಧಾರಣೆ, ಭೂಮಿಯ ಬಗ್ಗೆನೂ ಕೂಡ ಕೇಳ್ತಾನೆ. ಭೂ ಸುಧಾರಣೆ, ಭೂಮಿಯ ಸಾಮಾಜಿಕ ಬದಲಾವಣೆ ವೆರಿ ಇಂಪಾರ್ಟೆಂಟ್ ಟಾಪಿಕ್. ಓಕೆ, ಒಂದು ಸಂವಿಧಾನ, ಓಕೆ, ಇನ್ನೊಂದು ಇದು, ಇನ್ನೊಂದು ಪ್ರಮುಖವಾಗಿರೋದು ಯಾವುದು, ಗ್ರಾಮೀಣಾಭಿವೃದ್ಧಿ. This is most important. ಗ್ರಾಮೀಣಾಧಿ ಪಂಚಾಯತ್ ಸಂಸ್ಥೆ ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳು, this is most important. Okay, this is most important, this is most and this is most important. ಅಂದ್ರೆ ನಾನು ಇಲ್ಲಿ ಯಾವ್ದು ಹೆಚ್ಚು ಒತ್ತು ಕೊಟ್ಟು ಓದ್ಬೇಕು ಅಂತ, ಎಲ್ಲ ಓದ್ಬೇಕು, ಅದರಲ್ಲಿ ಹೆಚ್ಚು ಯಾವ್ದು ಕೊಟ್ಟು ಓದ್ಬೇಕು ಅಂತ. ಇನ್ನೊಂದು ಯಾವ್ದು, ಪರಿಸರ ಅಭಿವೃದ್ಧಿ. ನೋಡಿ, ಪರಿಸರ ಅಂತ ಎಲ್ಲ ಎಕ್ಸಾಮ್ ಅಲ್ಲೂ ಕೇಳ್ತಾ ಇದ್ದಾನೆ. ಸೊ ಕರ್ನಾಟಕ ಪರಿಸರ ಸಂಬಂಧ ಸಮಸ್ಯೆಗಳು ಅಂತ ತಕ್ಷಣ ಬರೀ ಕರ್ನಾಟಕ ಅಂತಲ್ಲ, ಭಾರತದ್ದು ಸಮಸ್ಯೆ ಕರ್ನಾಟಕದ ಸಮಸ್ಯೆನೆ, ಕರ್ನಾಟಕದ ಸಮಸ್ಯೆ ಭಾರತದ ಸಮಸ್ಯೆನೆ. ಸೊ ಈ ಒಂದು ಕಂಪ್ಲೀಟ್ ಸಮಸ್ಯೆಗಳೇನಿವೆ, ಕರೆಂಟ್ ಅಫೇರ್ ರಿಲೇಟೆಡ್ ಏನಿದೆ, ಯಾವ್ದಾದ್ರು ಸಮ್ಮೇಳನಗಳಾಗಿದೆಯಾ, ಸಮ್ಮಿಟ್ಸ್ ಗಳಾಗಿದೆಯಾ, ಮತ್ತೆ ಪ್ರೀವಿಯಸ್ ಆಗಿರ್ತಕ್ಕಂಥ ಸಮ್ಮಿಟ್ಸ್ಗಳು, ಸೊ ಇವೆಲ್ಲ ನಿಮ್ಗೆ ಗೊತ್ತಿರ್ಲೇಬೇಕಾಗತ್ತೆ. ಮತ್ತೆ ಕರೆಂಟ್ ಅಫೇರ್ ರಿಲೇಟೆಡ್ ಗೊತ್ತಿರ್ಲೇಬೇಕಾಗತ್ತೆ.
So these topics are most important. ಈಗ ಯಾವುದೇ ಎಕ್ಸಾಮ್ ತಗೊಂಡ್ರು ನಿಮ್ಗೆ ಗೊತ್ತಿರಲಿ, ಪರಿಸರ ವಿಜ್ಞಾನ ಮತ್ತೆ ಎಲ್ಲ ಎಕ್ಸಾಮ್ಗೂ ಇಂಪಾರ್ಟೆಂಟ್. ಈಗ ಹೆಚ್ಚಾಗಿ ಸಾಮಾನ್ಯ ವಿಜ್ಞಾನಕ್ಕಿಂತ general science ಗಿಂತ ಪರಿಸರ ವಿಜ್ಞಾನ ಜಾಸ್ತಿ ಕೇಳ್ತಾ ಇದ್ದೀನಿ. ಪರಿಸರ ವಿಜ್ಞಾನ. ಸೊ ಏನ್ ಸರ್ ಮಾಡೋದಾಗಾರೆ, ಯಾವ್ದು ಹೆಚ್ಚು ಒತ್ತು ಕೊಡಬೇಕು? ಓಕೆ, ಒಂದು ಕರೆಂಟ್ ಅಫೇರ್ಸ್ ಓದ್ಲೇಬೇಕು. ಸೊ GK strategy ಹೇಳ್ತಾ ಇದ್ದೀನಿ ಇವಾಗ. ನಾನು ಇಲ್ಲಿ ಟಾಪಿಕ್ ಆಲ್ರೆಡಿ ಹೇಳಿದ್ದೀನಿ. ಸೊ ಈ ಟಾಪಿಕ್ ಮೇಲೆ ಹೆಚ್ಚು ಒತ್ತು ಓದ್ಬೇಕಾಗಿರ್ತಕ್ಕಂಥ ಟಾಪಿಕ್ಸ್. ಅದರಲ್ಲಿ ಕರೆಂಟ್ ಅಫೇರ್ಸ್ ಪ್ರಮುಖವಾಗಿ ಎಲ್ಲಾ ಒಂದು ಎಕ್ಸಾಮ್ಗೂ ಓದ್ಲೇಬೇಕು. ಮಿನಿಮಮ್ ಒಂದ್ ವರ್ಷ, 1.5 ವರ್ಷದಿಂದ 2 ವರ್ಷ ಓದಿದ್ರೆ ಇನ್ನೂ ಒಳ್ಳೇದು ನಿಮ್ಗೆ. ಓಕೆ, ಕೇಳ್ತಿ KPS ನಂಗೆ ತಲೆಕಟ್ಟೆ KAS ಎಲ್ಲ 2 ವರ್ಷದೆಲ್ಲ ಕೇಳಿದಾನೆ. ಮತ್ತೆ ಗ್ರೂಪ್ ಸಿಲೂ ಅಷ್ಟೇ, ಲಾಸ್ಟ್ ಪ್ರೀವಿಯಸ್ ಇಯರ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಗ್ರೂಪ್ ಸಿ ಎಕ್ಸಾಮ್ ನಡೆದಾಗ 1.5 ವರ್ಷದೆಲ್ಲ 2 ವರ್ಷದೆಲ್ಲ ಕೇಳಿದಾನೆ. ಸೊ ಅಟ್ಲೀಸ್ಟ್ ಮಿನಿಮಮ್ ಒಂದ್ ವರ್ಷದಾರ ಓದ್ಕೊಳ್ಳಿ. ಜನವರಿ 2023 ಇಂದ ಈಗ ಏಪ್ರಿಲ್, ಮಾರ್ಚ್, ಮೇ ತನಕ, ಮೇ ಅಥವಾ ಜೂನ್ ತನಕ 2024 ತನಕ ಓದ್ಕೊಳ್ಳಿ. ಅಟ್ಲೀಸ್ಟ್ ಒಂದು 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 ಕಾಲು 1.5 ತಿಂಗಳು, ಅಂದ್ರೆ 1.5 ವರ್ಷ. ಓಕೆ, ಆಗ್ಲಿಲ್ಲ ಅಟ್ಲೀಸ್ಟ್ ಮಿನಿಮಮ್ 1 ಲಕ್ಷ ಓದ್ಕೊಳ್ಳಿ. That is more than enough. ಇದು ಬೇಕೇ ಬೇಕು. GK ಅಂದ ತಕ್ಷಣ ಎಲ್ಲ ಒಂದು ನಮ್ಮ ಜನರಲ್ ನಾಲೆಡ್ಜ್ ಅಥವಾ ಸಾಮಾನ್ಯ ಅಧ್ಯಯನದಲ್ಲಿ ಪೊಲಿಟಿ is important. ಸಂವಿಧಾನ ನಾನು ಹೇಳಿದೀನಿ, ಸಂವಿಧಾನ ಇಂಪಾರ್ಟೆಂಟ್. ಮೆಂಟಲ್ ಎಬಿಲಿಟಿ ಒಂದೊಂದ್ಸಲ ನಿಮಗೆ ಈಸಿ ಕೊಡ್ತಾನೆ, ಒಂದ್ಸಲ ಕೊಡೋದೇ ಇಲ್ಲ. ಓಕೆ, ಕೊಡೋದೇ ಇಲ್ಲ ಗ್ರೂಪ್ ಸಿ ಒಂದೊಂದ್ಸಲ ಎಕ್ಸಾಮ್ಗಳಲ್ಲಿ. ಎಷ್ಟೋ ಎಕ್ಸಾಮ್ಗಳಲ್ಲಿ ಲಾಸ್ಟ್ ಇಯರ್ ನೋಡಿದ್ವಿ, ಗ್ರೂಪ್ ಸಿ ಯ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ ಎಕ್ಸಾಮ್ಗಳು KPSC conduct ಒಂದ್ಸಲ ಕೊಡೋದೇ ಇಲ್ಲ. ಅದಕ್ಕೋಸ್ಕರ ನಾವು ರಿವಿಷನ್ ಸೀರೀಸ್ ಮಾಡ್ಬಿಟ್ಟಿದ್ದೀವಿ. ಮೆಂಟಲ್ ಎಬಿಲಿಟಿ KPSC ಇಂದ ಕಂಡಕ್ಟ್ ಆಗಿರ್ತಕ್ಕಂಥದ್ದು ಮತ್ತೆ KEA ಇಂದ ಕಂಡಕ್ಟ್ ಆಗಿರ್ತಕ್ಕಂಥದ್ದು ಒಂದೇ ವಿಡಿಯೋದಲ್ಲಿ ನಿಮ್ಗೆ 50-100 ಕ್ವಶನ್ಸ್ ಗಳ ರಿವಿಷನ್ ಸೀರೀಸ್, ಎಲ್ಲಾ ಪ್ಯಾಟರ್ನ್ ಕವರ್ ಆಗಿದೆ. ಅದನ್ನ ನೋಡ್ಕೊಂಡ್ರೆ ಸಾಕು ನೀವು, ಅದನ್ನ ನೋಡ್ಕೊಂಡ್ರೆ ಸಾಕು. ಓಕೆ, ಅದನ್ನ ನೋಡ್ಕೊಳ್ಳಿ. ಪೊಲಿಟಿ ಸಂವಿಧಾನ ಓದ್ಕೋಬೇಕಾಗತ್ತೆ, current affairs. These are all most important topics. Exclusive topics ಯಾವುದು ಅಂತಂದ್ರೆ ಎನ್ವೈರನ್ಮೆಂಟಲ್ ಸೈನ್ಸ್, ಪರಿಸರ ವಿಜ್ಞಾನ, ಮತ್ತೆ ಪಂಚಾಯತ್ ರಾಜ್. ಪಂಚಾಯತ್ ರಾಜ್ ಅಂದ ತಕ್ಷಣ ಸಂವಿಧಾನ ರಿಲೇಟೆಡ್ ಒಂದೇ ನೋಡ್ಕೋಬೇಕಾಗಿಲ್ಲ, ನೋಡ್ಕೋಬೇಕು ಅಂತ ಅನ್ಕೊಂಡು ಬರೀ ಅಷ್ಟೇ ನೋಡ್ಕೊಂಡ್ರೆ ಆಗಲ್ಲ. ಇಲ್ಲಿ 73, 74 ಸಂವಿಧಾನ ತಿದ್ದುಪಡಿ, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಧಿಗಳು ಅಥವಾ ಆರ್ಟಿಕಲ್ಸ್ ಅಂತ ಏನ್ ಕರಿತೀವಿ ಸ್ನೇಹಿತರೆ, ಅದೊಂದೇ ನೋಡ್ಕೊಳ್ಳಿ. ಲ್ಯಾಂಡ್ ರಿಫಾರ್ಮ್ಸ್ ನ ಆಲ್ರೆಡಿ ಹೇಳಿದ್ವಿ, ಭೂ ಸುಧಾರಣೆ ನೋಡ್ಕೊಳ್ಳೇಬೇಕು ಅಂತ. ಪಂಚಾಯತ್ ರಾಜ್ ಅಂದ ತಕ್ಷಣ ನಾನು ನಿಮ್ಗೆ ಇಲ್ಲಿ ಬಂದೆ ಬರ್ತೀನಿ ಪುನಃ ವಾಪಸ್ಸು. ಇಲ್ಲಿ ಗ್ರಾಮೀಣಾಭಿವೃದ್ಧಿ ಕೂಡ ಇದೆ. PDO panchayat development officer, Panchayat Raj ಸಂಸ್ಥೆಗಳ ಬಗ್ಗೆ ಹೆಚ್ಚಾಗಿ ಕೇಳ್ತಾನೆ. ಗ್ರಾಮೀಣ ಸಹಕಾರ, ಕೋಆಪರೇಟಿವ್ ಸಂಸ್ಥೆಗಳು, ಕೋಆಪರೇಟಿವ್ ಸೊಸೈಟೀಸ್ಗಳು, ಗ್ರಾಮೀಣ ಅಭಿವೃದ್ಧಿ. ಗ್ರಾಮೀಣ ಅಭಿವೃದ್ಧಿ ಅಂದ ತಕ್ಷಣ ಏನಾಗುತ್ತೆ, ಇಲ್ಲಿ ಗ್ರಾಮೀಣಾಭಿವೃದ್ಧಿ ಯೋಜನೆಗಳ ಬಗ್ಗೆ ಕೇಳ್ತಾನೆ. ಎಕ್ಸ್ಕ್ಲೂಸಿವ್ ಟಾಪಿಕ್ಸ್, PDOಗೆ ಎಕ್ಸ್ಕ್ಲೂಸಿವ್ ಟಾಪಿಕ್ಸ್ ಇದೆ, ಇದ್ರ ಮೇಲೆ ಹೆಚ್ಚು ಪ್ರಶ್ನೆ ಬರುತ್ತೆ. ಪ್ರಶ್ನೆ ಹೆಂಗ್ ಬರುತ್ತೆ ಅವೆಲ್ಲ ನಾವು GK series ಅಲ್ಲಿ ಮಾಡ್ತೀನಿ, ಇಲ್ಲಿ ನಾನು ತಗೊಳಲ್ಲ. GK series ಅಲ್ಲಿ ಲಾಸ್ಟ್ ಪ್ರೀವಿಯಸ್ ಅಲ್ಲಿ ಹೆಂಗ್ ಬಂದಿದ್ವು, ಈಗ ಹೆಂಗ್ ಬರುತ್ತೆ, ಇತ್ತೀಚೆಗೆ ಬೇರೆ ಬೇರೆ ಗ್ರೂಪ್ಸ್ ಎಕ್ಸಾಮ್ ಅಲ್ಲಿ KPSC ಈ ಒಂದು ಟಾಪಿಕ್ಸ್, ಎಕ್ಸ್ಕ್ಲೂಸಿವ್ ಟಾಪಿಕ್ಸ್ ಅಡಿಯಲ್ಲಿ ಹೆಂಗ್ ಪ್ರಶ್ನೆ ಕೇಳಿದ್ದಾನೆ, ಅವೆಲ್ಲ ನಾನು GK ಅಲ್ಲಿ ತಗೋತೇನೆ. ಇಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಕ್ ಹೋಗಲ್ಲ. ಇಲ್ಲಿ ಟಾಪಿಕ್ಸ್ ತಿಳ್ಕೊಳ್ಳಿ, ಏನ್ ಓದ್ಬೇಕು ಅನ್ನೋದು ತಿಳ್ಕೊಳ್ಳಿ ಸ್ನೇಹಿತರೆ. ಓಕೆ, ಸೊ ಗ್ರೂಪ್ ಸಿಲಿ ನೀವು ಬೇರೆ ಬೇರೆ ಎಕ್ಸಾಮ್ ಅಲ್ಲಿ ಬೇರೆ ಬೇರೆ ಕೇಳಿರ್ಬೋದು.
ಆಯ್ತಾ? ಆದ್ರೆ ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳಿದೀನಿ, ಆಡಿಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಗ್ರೂಪ್ ಸಿ ಎಕ್ಸಾಮ್ ನಡೀತು, ಅದು ಹೆಚ್ಚು ನಿಮಗೆ ಆರ್ಥಿಕತೆ ಎಕನಾಮಿ ಬಗ್ಗೆ ಹೆಚ್ಚಾಗಿ ಪ್ರಶ್ನೆ ಬಂದಿದ್ವು, ಪರಿಸರ ವಿಜ್ಞಾನದ ಬಗ್ಗೆ ಹೆಚ್ಚಾಗಿ ಪ್ರಶ್ನೆ ಬಂದಿತ್ತು. ಹಾಗಾಗಿ PDOಗೆ ಏನ್ ಕೇಳ್ಬೋದು, ಗ್ರಾಮೀಣಾಭಿವೃದ್ಧಿ ಅಂದ್ರೆ ಯೋಜನೆಗಳ ಬಗ್ಗೆ ಗೊತ್ತಿರ್ಬೇಕು, ಗ್ರಾಮೀಣ ಅಭಿವೃದ್ಧಿ ಹೆಂಗಾಗ್ಬೇಕು ಅಲ್ವಾ. ಪಂಚಾಯತ್ ರಾಜ್ ಅಂದ ತಕ್ಷಣ 73 74 ಒಂದೆಲ್ಲ ಅದ್ರಲ್ಲಿ ನಿಮ್ಗೆ ಸಮಿತಿಗಳು ಬರ್ತವೆ, ಹೆಂಗೆ ಅದ್ರ ಡೆವಲಪ್ಮೆಂಟ್ ಹೆಂಗಾಯ್ತು, ಮತ್ತೆ ಸ್ವತಂತ್ರ ಪೂರ್ವ ಹೆಂಗಿತ್ತು. ನೀವು ಜಸ್ಟ್ ಪಂಚಾಯತ್ ರಾಜ್ ಸಂಸ್ಥೆಗಳು ಅಂದ ತಕ್ಷಣ ನಿಮಗೆ ಹಿಂದೆ ಮುಂದೆ ಏನ್ ಬೇಕಾದ್ರೂ ಕೇಳ್ಬೋದು. ಈಗ ಲ್ಯಾಂಡ್ ರಿಫಾರ್ಮ್ಸ್ ಅಂದ ತಕ್ಷಣ ನಿಮಗೆ ಸ್ವತಂತ್ರದ ಪೂರ್ವ ಸ್ವತಂತ್ರದ ನಂತರ ಎರಡು ಕೇಳ್ತಾನೆ, ಎರಡು ಕೇಳಿದನ್ ಕೂಡ ಎಕ್ಸಾಮ್ ಅಲ್ಲಿ, ಓಕೆ, ಕೇಳಿದನ್ ಕೂಡ ಎಕ್ಸಾಮ್ ಅಲ್ಲಿ ಗ್ರೂಪ್ ಸಿ. ಹಾಗಾಗಿ ಲ್ಯಾಂಡ್ ರಿಫಾರ್ಮ್ಸ್ ಭೂ ಸುಧಾರಣೆ ಅಂದ ತಕ್ಷಣ ಸ್ವತಂತ್ರದ ನಂತರ ಒಂದೇ ಅಲ್ಲ, ಸ್ವತಂತ್ರದ ಪೂರ್ವವನ್ನು ಗೊತ್ತಿರಬೇಕು. ಹಾಗೆ ಇಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಏನಿತ್ತು, ಮೈಸೂರು ಸಂಸ್ಥಾನ ಮೈಸೂರು ರಾಜ್ಯ ಇದ್ದಾಗ ಅಂದ್ರೆ ಸ್ವತಂತ್ರದ ಪೂರ್ವ ಬಿಫೋರ್ 1947 ಯಾವ ಯಾವ ಒಂದು ಸಮಿತಿಗಳಿದ್ವು, ಏನೇನ್ ಮಾಡಿದ್ರು ಕೇಳ್ಬೋದು ಎಕ್ಸಾಮ್ ಅಲ್ಲಿ. Okay, group C syllabus, group C ಈಗ ಮಾಡ್ಬಾರ್ದು ಅನ್ಬಿಟ್ರೆ ಆಗ್ಲಿಲ್ಲ ಸ್ನೇಹಿತರೆ. ಸೊ ಗ್ರೂಪ್ ಸಿ syllabus ಆದ್ರೂ syllabus ಅಲ್ಲಿರೋ ಯಾವ್ದಾದ್ರು ಒಂದು ಟಾಪಿಕ್ ಆಳವಾಗಿ ಅಧ್ಯಯನ ಮಾಡ್ಬೇಕಾಗತ್ತೆ. ಅದನ್ನ ಸ್ಮಾರ್ಟ್ ಸ್ಟಡಿ ಅನ್ನೋದು. ಯಾವ ಎಕ್ಸಾಮು ಯಾವ ಡಿಪಾರ್ಟ್ಮೆಂಟು ಅದಕ್ಕೆ ತಕ್ಕಂತೆ ಎಕ್ಸಾಮ್ ಕೇಳ್ತಾರೆ. ತಿದ್ದುಪಡಿಗಳು, ಈಗ ಫಾರ್ ಎಕ್ಸಾಂಪಲ್ ನಾವು ಪ್ರಕರಣಗಳನ್ನ ಮಾಡಿದ್ವಿ, ಅದ್ರಲ್ಲೂ ಅದನ್ನ ಕೇಳದೆ ಇರ್ಬೋದು, ಪ್ರಕರಣ ಸಂಖ್ಯೆ ಏನು ಅಂತ ಕೇಳದೆ ಇರ್ಬೋದು. 1993 ಆಕ್ಟ್ ಕಾಯ್ದೆನ ಇರ್ತಕ್ಕಂತ ಸೆಕ್ಷನ್ಸ್ ನಂಬರ್ ಕೇಳದೆ ಇರ್ಬೋದು, ಬಟ್ ಅಲ್ಲಿರ್ತಕ್ಕಂತ ಪ್ರಮುಖವಾದ ಏನೋ ಪಂಚಾಯತ್ ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಗ್ರಾಮ ಪಂಚಾಯತಿ ಎಷ್ಟ್ ಜನ ಇರ್ಬೋದು ಒಂದು ಪಂಚಾಯತಿಯಲ್ಲಿ, ಎಷ್ಟ್ ಜನ ಆಯ್ಕೆ ಮಾಡ್ತಾರೆ, ಎಷ್ಟ್ ಜನ ಇದ್ರೆ ಒಂದು ಗ್ರಾಮ ಪಂಚಾಯತಿ ಅಂತೀವಿ. ತಾಲೂಕು ಪಂಚಾಯತಿ, ತಾಲೂಕು ಪಂಚಾಯತಿ ಅಂದ ತಕ್ಷಣ ಎಷ್ಟು ಜನಕ್ಕೆ ಸೇರಿ ಒಬ್ಬ ತಾಲೂಕ್ ಮೆಂಬರ್ ಪಂಚಾಯತ್ ಮೆಂಬರ್ ಆಯ್ಕೆ ಮಾಡ್ಬೋದು. ಜಿಲ್ಲಾ ಪಂಚಾಯತ್ ಅಲ್ಲಿ ಯಾರ್ಯಾರು ಇರ್ತಾರೆ, ವೋಟಿಂಗ್ ರೈಟ್ಸ್, ಈ ತರ ಇವೆಲ್ಲ ಕಾಮನ್ ಥಿಂಗ್ಸ್ ಅಲ್ವಾ, ಇವೆಲ್ಲ ಕಾಮನ್ ಥಿಂಗ್ಸ್. ಪಂಚಾಯತ್ ರಾಜ್ ಸಂಸ್ಥೆಗಳು ಅಂದ ತಕ್ಷಣ ಇದೆಲ್ಲ ಬಂದ್ಬಿಡ್ತವೆ, ಇವೆಲ್ಲ ಬಂದ್ಬಿಡ್ತವೆ, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಹಾಗಾಗಿ this is very important ಆಗುತ್ತೆ. ಇನ್ನು ಕೋಆಪರೇಟಿವ್ ಅಂದ್ರೆ ಕೋಆಪರೇಟಿವ್ ಮೂವ್ಮೆಂಟ್ ಅಂದ್ರೆ ಅದರ ಒಂದು ಇತಿಹಾಸ ಹೆಂಗಾಯ್ತು, ಭಾರತದಲ್ಲಿ ಏನ್ ಬಂತು, ಹೆಂಗೆ ಡೆವಲಪ್ ಆಯ್ತು, ಈ ಒಂದಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ಮತ್ತೆ ಕೋಆಪರೇಟಿವ್ ರಿಲೇಟೆಡ್ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನೇನಿದೆ, ಯಾವ ಯಾವ ತಿದ್ದುಪಡಿಯಲ್ಲಿ ಆಡಾಯ್ತು, ಪಂಚಾಯತ್ ರಿಲೇಟೆಡ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನೇನಿದೆ, ಯಾವ ತಿದ್ದುಪಡಿಯಲ್ಲಿ ಆಯ್ತು, ಇವೆಲ್ಲ. ಓಕೆ, ಇವೆಲ್ಲ exclusive topics for paper 1. ನಾನು ಮಾತಾಡ್ತಾ ಇರೋದು ಪೇಪರ್ 1 ಬಗ್ಗೆ. ಯಾರು ಇದನ್ನ ಹೆಚ್ಚಾಗಿ ಒಂದು ಕಾನ್ಸಂಟ್ರೇಟ್ ಓದ್ತೀರಾ, ನಿಮಗೆ ಪೇಪರ್ 1 ಅಲ್ಲಿ ಬೇರೆಯವ್ರಿಗಿಂತ ಹೆಚ್ಚು ಎಡ್ಜ್ ಮೇಂಟೈನ್ ಮಾಡ್ಬೋದು, ಹೆಚ್ಚು ಮಾರ್ಕ್ಸ್ ನ ಬೇರೆಯವ್ರಿಗಿಂತ ಒಂದಷ್ಟು ಹೆಚ್ಚು ಮಾರ್ಕ್ಸ್ ನ ಮೇಂಟೈನ್ ಮಾಡ್ಬೋದು. Okay, so this are all exclusive topic. ಯಾವ್ದಾದ್ರು sir environment related, Panchayat Raj, land. ಯಾಕಂದ್ರೆ PDO ಅಂದ ತಕ್ಷಣ ಇಲ್ಲಿ ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಮತ್ತೆ ನಿಮಗೆ ಗ್ರಾಮೀಣ ಸಹಕಾರ ಸಂಸ್ಥೆಗಳು ಬಂದ್ಬಿಡ್ತಾರೆ. ಓಕೆ, ಇದಕ್ಕೆ ಎಲ್ಲಿ ಓದ್ತೀರಾ? ಇದು ಹುಡ್ಕೊಂಡು ಓದ್ಬೇಕಾಗತ್ತೆ ಎಲ್ಲಾ ಸಬ್ಜೆಕ್ಟ್ಸ್ ಗಳು ಬೇಕು ಅಂತ. ನಾವು ಇದಕ್ಕೆ ಸಿಸ್ಟಮ್ಯಾಟಿಕ್ ಆಸ್ ಪರ್ syllabus ನಾವು ವಿಡಿಯೋಗಳು ಮಾಡಿದೀವಿ, ನಿಮ್ಗೆ ಗೊತ್ತಿದೆ. ಈ ಮೂರು ಮರ್ಜ್ ಮಾಡಿ ಒಂದು ವಿಡಿಯೋ ಮಾಡಿದ್ದೀನಿ ನಾನು. ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡ್ತಾ ಇರ್ತೀವಿ, ಇದರ PDF ಕೂಡ ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದೀವಿ. ಓಕೆ, ಇನ್ನೊಂದ್ಸಲ ಬೇಕಾದ್ರೆ by today or tomorrow we will share this thing also, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೀನಿ. ಓಕೆ, ಏನೇನಾಗಿದೆ ಸಮಿಟ್ಸ್ಗಳು, ಮತ್ತೆ ಇತ್ತೀಚೆಗೆ ಕಾಪ್ 27, 28 ಏನೇನು ಸಮಿಟ್ಗಳಾಗಿವೆ, ಸೊ ಏನೇನು ಅದ್ರಲ್ಲಿ ಡಿಸ್ಕಷನ್ ಆಗಿದೆ, ಇಂಥದ್ರ ಮೇಲೆ ಹೆಚ್ಚಾಗಿ ಕ್ವಶನ್ಸ್ ಬರ್ತವೆ. ಇನ್ನು ಸ್ವತಂತ್ರದ ನಂತರ ಭೂಸುಧಾರಣೆ ನಿಮ್ಗೆ ಗೊತ್ತೇ ಇದೆ, ಇದನ್ನ ಎಷ್ಟೊಂದ್ ಜನ ನೋಟ್ಸ್ ತಗೊಂಡು ಓದಿದಿರಾ, PDF ನ ಹೆಂಗ್ ಡೌನ್ಲೋಡ್ ಮಾಡೋದು ಅಂತ ಇದೇ ವಿಡಿಯೋದಲ್ಲಿ ಹೇಳಿದೀವಿ. ಈಗ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗಳು ಇದಕ್ಕೆ ಸಂಬಂಧಪಟ್ಟಂತೆ ಕೂಡ PDF ಬಿಟ್ಟಿದೀವಿ. ಈ ಒಂದು ವಿಡಿಯೋ ಒಳಗೆ ಹೋದ್ರೆ ನಿಮ್ಗೆ ಅಲ್ಲಿ ಲಿಂಕ್ ಸಿಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿ ಮೋರ್ ಅನ್ ಕಡೆ ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಹೋದ್ರೆ ಇದ್ರ PDF download ಮಾಡ್ಕೊಳ್ಳೋಕೆ ನಿಮ್ಗೆ ಲಿಂಕ್ ಸಿಗುತ್ತೆ. ಅಲ್ಲಿ ನೀವು ಪರ್ಚೇಸ್ ಮಾಡಿ ತಗೋಬಹುದು. ಹೆಂಗ್ ಮಾಡ್ಕೋಬೇಕು ಡೌನ್ಲೋಡ್, ಈ ವಿಡಿಯೋಗಳ ಎಂಡಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಅಂದ್ರೆ ಇಲ್ಲಿ ಏನೇನ್ ಡಿಸ್ಕಸ್ ಮಾಡಿದೀನಿ ಅಂದ್ರೆ ಸಮಿತಿಗಳು ಕೂಡ ಇದೆ, ಇದು ಆಲ್ರೆಡಿ ವಿಡಿಯೋ ಕೂಡ ಇದೆ, ನೀವು ನೋಟ್ಸ್ ತಗೋಬೇಕಂತಿಲ್ಲ, ವಿಡಿಯೋಗಳಿದೆ, ವಿಡಿಯೋಗಳು ನೋಡ್ಕೋಬಹುದು ನೀವು. ಇವೆಲ್ಲ ನಿಮಗೆ ವಿಡಿಯೋಗಳು ನಮ್ಮ ಪಂಚಾಯತ್ ಒಂದು ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ, ವಿಡಿಯೋ ಪ್ಲೇ ಲಿಸ್ಟ್ ಅಲ್ಲಿ. ಓಕೆ, ಮತ್ತೆ 73, 74ನೇ ತಿದ್ದುಪಡಿ ಏನಾಯ್ತು, ಮತ್ತೆ ಇಲ್ಲಿ ಪ್ರಮುಖವಾಗಿ ಗ್ರಾಮೀಣಾಭಿವೃದ್ಧಿ ಅಂದ ತಕ್ಷಣ ಸ್ಕೀಮ್ಸ್ಗಳು ಅವೆಲ್ಲ ಇನ್ಕ್ಲೂಡ್ ಆಗಿದೆ. ಮತ್ತೆ ಈ ಒಂದು ವಿಡಿಯೋದಲ್ಲಿ ಸಹಕಾರ ಸಂಸ್ಥೆಗಳು ಕೂಡ ಇನ್ಕ್ಲೂಡ್ ಮಾಡಿದೆ. ಕೋಆಪರೇಟಿವ್ಗೆ ನಾವು ಸಪರೇಟ್ ವಿಡಿಯೋಸ್ ರೆಡಿ ಮಾಡಿದ್ವಿ, ಜ್ಞಾಪಕ ಇರಬೇಕು ನಿಮ್ಗೆ ತುಂಬಾ ಜನಕ್ಕೆ. I will show you cooperative and banking ಅಂತ. ಇದ್ರಲ್ಲಿ ಎಲ್ಲಾನು ಬೇಕಾಗಿಲ್ಲ, ಇದ್ರಲ್ಲಿ ಏನೇನ್ ಬೇಕು ಇಂಪಾರ್ಟೆಂಟ್, ಪ್ರಿನ್ಸಿಪಲ್ ಆಫ್ ಕೋಆಪರೇಟಿವ್ ಏನು, ಓಕೆ, ಅದರ ಇತಿಹಾಸ ಏನು, ಭಾರತದಲ್ಲಿ ಪಿತಾಮಹ ಯಾರು, ಎಲ್ಲಿ ಫಸ್ಟ್ ಕೋಆಪರೇಟಿವ್ ಆಯ್ತು, ಯಾವ ಒಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಕೋಆಪರೇಟಿವ್ ಸಂಬಂಧಪಟ್ಟಂತೆ ಇದೆ, ಇಂಥ ಪ್ರಮುಖವಾದ ಪಾಯಿಂಟ್ಸ್ಗಳು ನಿಮ್ಗೆ PDO paper 1 ಅಲ್ಲಿ ಕೇಳುವಂತ ಚಾನ್ಸಸ್ ಇರುತ್ತೆ. Okay, very important. ಇವೆಲ್ಲ ಕೇಳಿದಾನೆ already. Cooperative group C exam, cooperative department ನಡೀತು, ಅಲ್ಲೂ ಕೇಳಿದಾನೆ ಪ್ರಶ್ನೆಗಳು. ನಾನು ಹೇಳ್ತಾ ಇರೋದು ನಿಮ್ಗೆ ಏನಕ್ಕೆ ಅಂತ, ನಾವೆಲ್ಲ ಅನಲೈಸ್ ಮಾಡ್ತೀವಿ ಎಲ್ಲಪ್ಪ ಎಕ್ಸಾಮ್ಸ್ ಗಳನ್ನ. ಸೊ ಹೆಂಗ್ ಬಂದಿದೆ, ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಗ್ರೂಪ್ ಸಿ ಎಕ್ಸಾಮ್ ಗಳಲ್ಲಿ ಹೆಂಗ್ ಕೇಳಿದ್ದಾನೆ. ಓಕೆ, ಸೊ ಇವೆಲ್ಲ ನಾವು ಏನ್ ಮಾಡಿದೀನಿ, ಈ ವಿಡಿಯೋ ಏನಿದೆ, ಈ ವಿಡಿಯೋದ ಕೆಳಗಡೆ ನಾವೇನು ಡೌನ್ಲೋಡ್ ಇಟ್ಕೊಟ್ಟಿರ್ತೀವಿ ಅಥವಾ ನಮ್ಮ ಟೆಲಿಗ್ರಾಮ್ ಅಲ್ಲೂ ಶೇರ್ ಮಾಡ್ತೀವಿ ಲಿಂಕು, ಅಲ್ಲಿಂದ ನೀವು ತಗೋಬಹುದು. ಅವೆಲ್ಲ ಈ ಒಂದು PDF ಅಲ್ಲಿ ಇನ್ಕ್ಲೂಡ್ ಆಗಿದೆ. ಗ್ರಾಮೀಣಾಭಿವೃದ್ಧಿ ಪ್ರಮುಖವಾದ ಯೋಜನೆಗಳು ಕರ್ನಾಟಕ ಸರ್ಕಾರದ, ಭಾರತ ಸರ್ಕಾರ, ಅರ್ಥ ಆಗ್ತಿದೆಯಲ್ಲ? ಸೊ ಅವೆಲ್ಲ ನಿಮ್ಗೆ ಅಲ್ಲಿ ಸಿಗುತ್ತೆ. ಭೂ ಸುಧಾರಣೆ ಬಗ್ಗೆ ನಿಮ್ಗೆ ಆಲ್ರೆಡಿ ವಿಡಿಯೋ ಇದೆ, ಅದ್ರದ್ದು ಬಗ್ಗೆನೂ ಕೂಡ ನೀವು ನೋಡ್ಕೋಬಹುದು, ಅಥವಾ ವಿಡಿಯೋಗಳು ಫಾಲೋ ಮಾಡಿ, PDO ಬೇಡ ಅನ್ನೋದು ಒಂದು. ಇನ್ನೊಂದು ಯೋಜನೆಗಳು, ಇತ್ತೀಚೆಗೆ ಗೌರ್ಮೆಂಟ್ ಸ್ಕೀಮ್ಸ್ ಗಳು ಏನೇನಾಗಿವೆ, ಸೊ ಅದನ್ನು ಮಾಡಿದೀವಿ, ಅದನ್ನು ನೋಡ್ಕೋಬಹುದು. ಇವೆಲ್ಲ ನಿಮಗೆ ನಮ್ಮ ಒಂದು ಪ್ರಮುಖವಾಗಿರ್ತಕ್ಕಂಥ ಬಜೆಟ್ ಮತ್ತೆ ಎಕನಾಮಿಕ್ ಸರ್ವೆದಲ್ಲೇ ಪ್ಲೇ ಲಿಸ್ಟ್ ಅಲ್ಲಿ ಸಿಕ್ಬಿಡುತ್ತೆ ಕರ್ನಾಟಕ ಗೌರ್ಮೆಂಟ್ ಸ್ಕೀಮ್ಸ್. ಮತ್ತೆ ಕರೆಂಟ್ ಅಫೇರ್ಸ್ ಗಳು, ನಾವು ಮ್ಯಾರಥಾನ್ ವಿಡಿಯೋಗಳು ಮಾಡಿದ್ವಿ, ಅಥವಾ ನಮ್ಮ ಪ್ಲೇ ಲಿಸ್ಟ್ ಅಲ್ಲಿ ಮಂತ್ಲಿ ಕರೆಂಟ್ ಅಫೇರ್ ಇದೆ, ಅದನ್ನು ನೋಡ್ಕೋಬಹುದು. ಓಕೆ, ಇನ್ನು ಯೋಜನೆಗಳು ನಿಮಗೆ ಇದೊಂದಲ್ಲ, ಕರ್ನಾಟಕ ಸರ್ಕಾರದ್ದು ಫೈನ್, ಹಾಗೆ ಭಾರತ ಸರ್ಕಾರದ ಯೋಜನೆಗಳು ಆ ಸೀರೀಸ್ ಸ್ಟಾರ್ಟ್ ಮಾಡಿದೀವಿ, ನಿಮ್ಗೆ ಗೊತ್ತಿದೆ, ಎರಡು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿದೆ. ಮತ್ತೆ ಯಾವ್ದು 2023-24 ಯಾವ ಯಾವ ಒಂದು ಭಾರತದ ಯೋಜನೆಗಳು ಸುದ್ದಿಯಲ್ಲಿದ್ದು ಅದನ್ನ ಮಾಡ್ತಾ ಇದೀವಿ. ಸೊ ಅವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ನಿಮ್ಗೆ ಒಂದೊಂದು marks important. This is a dream job. ಎಷ್ಟು ವರ್ಷ ಆಯ್ತು, 5-6 ವರ್ಷ ಆಗಿರ್ಬೋದು, ಇನ್ ಯಾವಾಗ ಕಾಲ್ ಮಾಡ್ತಾನೆ ಗೊತ್ತಿಲ್ಲ. ಸೊ this PDO ಬೇಕು ಅಂತಂದ್ರೆ you should, ಒಂದೊಂದು marks is also very important ಆಗುತ್ತೆ ಸ್ನೇಹಿತರೆ.
ಅರ್ಥ ಆಗ್ತಿದೆಯಲ್ಲ? ಸೊ ಈ ಯೋಜನೆಗಳು ಇದಕ್ಕೆ ಸಪರೇಟ್ ಪ್ಲೇ ಲಿಸ್ಟ್ ಮಾಡ್ತೀವಿ, ಇನ್ನು ಮಾಡಿಲ್ಲ. ಆದ್ರೆ 2022-23 ಒಂದು ಪ್ರೋಗ್ರಾಮ್ಸ್ಗಳು, ಯೋಜನೆಗಳ ಬಗ್ಗೆ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಇದೆ. ಅಲ್ಲೂ ಬೇಕಾದ್ರೆ ಪ್ರೀವಿಯಸ್ ಒಂದು ಪ್ರೋಗ್ರಾಮ್ಸ್ ಗಳ ಯೋಜನೆಗಳು ಸರ್ಕಾರದ್ದು ನೋಡ್ಕೋಬಹುದು. ಏನಿಲ್ಲ, ನಮ್ಮ ಪ್ಲೇ ಲಿಸ್ಟ್ ಹೋಗ್ಬಿಟ್ರೆ ನಿಮ್ಗೆ ಎಲ್ಲ ಕ್ಲಿಯರ್ ಕಟ್ ಇದೆ, ಯಾವ ಪ್ಲೇ ಲಿಸ್ಟ್ ಓಪನ್ ಮಾಡ್ಬೇಕು. ಈಗ ನಾನು ಹೇಳಿದೆ ನಿಮ್ಗೆ, ಈಗ ಪೇಪರ್ 1 ಪೇಪರ್ 2ಗೆ ಪೇಪರ್ 1 GK ಸರಣಿ ಮಾಡ್ತಾ ಇದೀವಿ. ನೀವೇನ್ ಮಾಡ್ಬೇಕು, ಹೊಸ ಸರಣಿ ಇವಾಗ ಸ್ಟಾರ್ಟ್ ಮಾಡಿದ್ವಿ. ಆಲ್ರೆಡಿ 15 ವಿಡಿಯೋಗಳಾಗ್ಬಿಟ್ಟಿದೆ, 15-16 ವಿಡಿಯೋ GK case related, ಅದನ್ನು ನೋಡಿ. ಸೊ ಎಲ್ಲ GK ಸರಣಿ ಅಂದ್ಬಿಟ್ಟು ಒಂದು ಸಪರೇಟ್ ಪ್ಲೇ ಲಿಸ್ಟ್ ಈಗ ಮಾಡಿರ್ತಕ್ಕಂಥದ್ದು. ಇಲ್ಲಿ ಓಪನ್ ಮಾಡ್ರೆ ನಿಮ್ಗೆ ನಮ್ಮ ಒಂದು 25ರಿಂದ ನೋಡಿ ಇಲ್ಲಿ 30 ವಿಡಿಯೋ ತೋರಿಸ್ತಾ ಇದೆ ನೋಡಿ. KS ಮತ್ತೆ PDO VAO ಸಂಬಂಧಪಟ್ಟಂತೆ GK ಸರಣಿ ಏನ್ ಮಾಡಿದೀವಿ ಈಗ ಈ ಸೀರೀಸ್ ಇವಾಗ ಸ್ಟಾರ್ಟ್ ಮಾಡಿರೋ ಸೀರೀಸ್, ಇದನ್ನು ಫಾಲೋ ಮಾಡಿ. ಇನ್ನು ಬರುತ್ತೆ ಎಕ್ಸಾಮ್ ತನಕ, ಇನ್ನು ನಿಮ್ಗೆ 50, 60, 70 ವಿಡಿಯೋಗಳಾದ್ರೂ ಆಗುತ್ತೆ. ಹಾಗೆ ಪೇಪರ್ 2ಗೆ ಸಂಬಂಧಪಟ್ಟಂತೆ ಕೂಡ ಹೊಸದಾಗಿ ಪ್ಲೇ ಲಿಸ್ಟ್ ಮಾಡಿ. ಇವಾಗ ಏನ್ ನಾವು ಮಾಡ್ತಾ ಇದೀವಿ ಈ ಸರಣಿಗಳು ಪ್ರೀವಿಯಸ್ ಮಾಡಿರೋದು ನಿಮ್ಗೆ ಹೋದ್ರೆ ನಮ್ಮ ಪ್ಲೇ ಲಿಸ್ಟ್ಗೆ ಕೆಳಗಡೆ ನಿಮ್ಗೆ ಸಿಗುತ್ತೆ. ಈಗ ನಾವು ಈ ಎಕ್ಸಾಮ್ ಗಳಿಗೆ ಸಂಬಂಧಪಟ್ಟಂತೆ ಏನ್ ವಿಡಿಯೋ ಸರಣಿ ಮಾಡ್ತಾ ಇದೀವಿ ಅದು ಒಂದು ಸಪರೇಟ್ ಪೇಪರ್ 2ಗೆ ಅಂತಾನೆ ಮಾಡಿದ್ವಿ. ಇದರಲ್ಲಿ ಕನ್ನಡ, ಇಂಗ್ಲಿಷ್, ನಿಮಗೆ ಕಂಪ್ಯೂಟರ್ ಸಿಗ್ತಾ ಹೋಗುತ್ತೆ. ಸೊ ಇದು ಪೇಪರ್ 1 ಪ್ರಮುಖವಾಗಿರ್ತಕ್ಕಂಥ ಒಂದಷ್ಟು ಇಂಪಾರ್ಟೆಂಟ್ ಆಗಿದ್ದ ಟಾಪಿಕ್ಸ್ಗಳು, ಎಕ್ಸ್ಕ್ಲೂಸಿವ್ ಟಾಪಿಕ್ಸ್. ಇನ್ ಪೇಪರ್ 2 ಬಗ್ಗೆ ಮಾತಾಡಕ್ ಹೋದ್ರೆ, ಸಿ ಪೇಪರ್ 2 ನಾನು ಯಾಕೆ ಇದ್ರಲ್ಲಿ ಎಕ್ಸ್ಕ್ಲೂಸಿವ್ ಟಾಪಿಕ್ ಅಂತ ಹೇಳಲ್ಲ ಅಂತಂದ್ರೆ, ಇದು ಡಿಪೆಂಡ್ಸ್ ಅಪಾನ್ the exam ಸ್ನೇಹಿತರೆ. ಈ ಮೂರು ಸೆಕ್ಷನ್ ಅಲ್ಲಿ ಯಾವ್ದಾದ್ರು ಒಂದು ಸೆಕ್ಷನ್ ಒಂದ್ ಸೆಕ್ಷನ್ ನಿಮಗೆ ಸ್ವಲ್ಪ ಡಿಫಿಕಲ್ಟಿ ಕೊಟ್ಟಿರ್ತಾರೆ, ಸ್ವಲ್ಪ ಡಿಫಿಕಲ್ಟಿ, ಇನ್ನೆರಡು ಈಸಿ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಕನ್ನಡ ಇಂಗ್ಲಿಷ್ ಈಸಿ ಕೊಟ್ರೆ ಕಂಪ್ಯೂಟರ್ ಸ್ವಲ್ಪ ನಿಮ್ಗೆ ಡೀಪ್ ಆಗಿ ಕೇಳ್ಬಿಟ್ಟಿರ್ತಾನೆ. ಅಥವಾ ನಿಮ್ಗೆ ಇಂಗ್ಲಿಷು ಕಂಪ್ಯೂಟರ್ ಈಸಿ ಕೊಟ್ರೆ ಕನ್ನಡದಲ್ಲಿ ನಿಮ್ಗೆ ಎಲ್ಲೆಲ್ದರೂ ಸಮಾನಾರ್ಥಕ ಪದಗಳು ಯಾವ್ದ್ಯಾವ್ದು ನಿಮಗೆ ಸಾಹಿತ್ಯದ ಸಂಬಂಧಪಟ್ಟ ಪ್ರಶ್ನೆಗಳು ಕೇಳ್ಬಿಟ್ಟಿರ್ತಾನೆ. ಅಕಸ್ಮಾತ್ ಕನ್ನಡ ಈಸಿ ಇದು ಕಂಪ್ಯೂಟರ್ ಈಸಿ ಇದ್ರೆ ಇಂಗ್ಲಿಷ್ ನಿಮ್ಗೆ ಸ್ವಲ್ಪ ಡಿಫಿಕಲ್ಟಿ ಕೇಳಿರ್ತಾನೆ. ಸೊ ಹಿಂಗೆ ಯಾವ್ದಾದ್ರು ಒಂದು ಸೆಕ್ಷನ್ ಇಟ್ಟಿರ್ತಾನೆ ಅಷ್ಟೇ. ಅಂದ್ರೆ ನೀವು ಎಲ್ಲಾನು ಓದ್ಬೇಕಿಲ್ಲಿ, ಎಲ್ಲ ಇಂಪಾರ್ಟೆಂಟು, ಎಲ್ಲ ಪ್ಯಾಟರ್ನ್ಸ್ ಗಳು ಏನು KPSC group C ಮತ್ತೆ KEA ಅಲ್ಲಿ ಬರ್ತದೆ, ಎಲ್ಲಾ ಪ್ಯಾಟರ್ನ್ಸ್ ಗಳು ರಿಲೇಟೆಡ್ ನಾವು ವಿಡಿಯೋ ಸರಣಿಗಳನ್ನ ಮಾಡ್ಬಿಟ್ಟಿದ್ವಿ. ಈಗ ಸರಣಿ ಏನ್ ಮಾಡ್ತಾ ಇದೀವಿ ಅದನ್ನ ಫಾಲೋ ಮಾಡಿ. ಇವಾಗ ನಾವೇನ್ ವಿಡಿಯೋ ಸೀರೀಸ್ ಮಾಡ್ತಾ ಇದೀವಿ, ಈಗ ಬರುತ್ತೆ ನಾಳೆ ನಾಳೆ ಪುನಃ ಬರ್ತಾನೆ ಇರ್ತವೆ ವಿಡಿಯೋಸ್ಗಳು ಎಕ್ಸಾಮ್ ತನಕ. ಸೊ ಆ ವಿಡಿಯೋ ಸರಣಿಗಳು ನೋಡಿ ಎಲ್ಲಾ ಪ್ಯಾಟರ್ನ್ಸ್ ಗಳು ಕವರ್ ಮಾಡ್ತೀವಿ. ನಾಳೆ ದಿನ ಎಕ್ಸಾಮ್ ಕೂತಾಗ ಇದು ಯಾವ್ದು ಹೊಸ ತರ ಕ್ವಶನ್ ಇದೇನೋ ನಿಮ್ಗೆ ಗೊತ್ತ ಅನ್ನಿಸ್ಬಾರ್ದು. ಪ್ರೀವಿಯಸ್ ಬಂದಿರೋದು, ಈಗ ಇತ್ತೀಚೆಗೆ ಬಂದಿರೋದು, ಮುಂಚೆ ಬಂದಿರೋದು, ಎಲ್ಲಾ ರೀತಿಯ ಪ್ಯಾಟರ್ನ್ಸ್ಗಳು. ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್. ಕಂಪ್ಯೂಟರ್ ಅಂತೂ ನಿಮ್ಗೆ ಅಂತೂ ಸಾವಿರಾರು ಕ್ವಶನ್, ಕನ್ನಡ ಸಾವಿರಾರು ಕ್ವಶನ್, ಇಂಗ್ಲಿಷ್ ಸಾವಿರಾರು ಕ್ವಶನ್, ಎಲ್ಲಾ ರೀತಿ. ಓಕೆ, ಇನ್ನು ಗ್ರಾಮರ್ ಬೇಕು ಅಂದ್ರೆ ಎಸ್ ಅದು ಇದೆ. ಗ್ರಾಮರ್ ವಿಡಿಯೋಸ್ಗಳು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಒಂದೇ ವಿಡಿಯೋ ಕವರ್ ಆಗಿದೆ. ಇಂಗ್ಲಿಷ್ ಗ್ರಾಮರ್ ಅದು ಒಂದು ವಿಡಿಯೋ ಕವರ್ ಆಗಿದೆ. ಇನ್ನು ಇವೆಲ್ಲನೂ ಕೂಡ ನೀವು ಮ್ಯಾರಥಾನ್ ನೋಡ್ಬೇಕಾ, ಅದು ಇದೆ ನಿಮ್ಗೆ 150 ಕ್ವಶನ್, 200 ಕ್ವಶನ್, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ 100 ಕ್ವಶನ್ಸ್ಗಳು. ಸೊ ಇವೆಲ್ಲ ಮ್ಯಾರಥಾನ್ ವಿಡಿಯೋಸ್ ಗಳೇನಿದೆ, ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್, ಇವೆಲ್ಲ ನಿಮ್ಗೆ ಮ್ಯಾರಥಾನ್ ವಿಡಿಯೋ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ. ಅಲ್ಲಿಗೆ ಹೋಗ್ಬಿಟ್ರೆ ಅಲ್ಲಿ ಸಿಗುತ್ತೆ. ನಾನು ಹೇಳ್ತೀನಿ, ಇದನ್ನ ಫಸ್ಟ್ ನೋಡಕ್ ಹೋಗ್ಬೇಡಿ. ಫಸ್ಟ್ ನಾವು ಮಾಡ್ತಿರೋ ಸೀರೀಸ್ ಫಾಲೋ ಮಾಡಿ. ಇದು ಎಕ್ಸಾಮ್ ಟೈಮ್ ಅಲ್ಲಿ ನಿಮ್ ರಿವಿಷನ್ಸ್ಗೆ ಇದೆಲ್ಲ ಹೆಲ್ಪ್ ಆಗ್ತಾ ಹೋಗ್ತದೆ.
ಓಕೆ, ಸೊ ಇವೆಲ್ಲ ನಿಮ್ಗೆ ಸೆಕೆಂಡ್ ಪೇಪರ್ಗೆ ಸ್ಟ್ರಾಟಜಿ. ಬಟ್ ಫಸ್ಟ್ ಪೇಪರ್ಗೆ ಇದೆಲ್ಲರೂ ಮಾಡ್ತೀರಾ. ಈಗೆಲ್ಲ ನಿಮಗೆ ನಮ್ಮ ಚಾನಲ್ ಇದೆ, ತುಂಬಾ ಜನ ಫಾಲೋ ಮಾಡ್ತಾ ಇದ್ದೀರಾ, yes fine. But paper 1 ಇದೆಯಲ್ಲ, ಪೇಪರ್ 1 ಅಲ್ಲಿ ಪ್ರಮುಖವಾಗಿ PDOಗೆ ಅಂತಾನೆ ಕೇಳತಕ್ಕಂಥ ಪ್ರಶ್ನೆ ಸರಣಿಗಳಿದೆಯಲ್ಲ, ಅದ್ ಸಬ್ಜೆಕ್ಟ್ಸ್ ಗಳಿದೆಯಲ್ಲ, ಆ ಟಾಪಿಕ್ಸ್ ಗಳಿದೆಯಲ್ಲ, ಅದು ಇಂಪಾರ್ಟೆಂಟ್. ಈಗ ಏನ್ ಹೇಳ್ದೆ, ಎಲ್ಲಾ ಪ್ಲೇ ಲಿಸ್ಟ್ ಗಳ ಲಿಂಕ್ ಕೊಟ್ಟಿರ್ತೀನಿ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ಸ್ ಕೊಟ್ಟಿರ್ತೀನಿ. ಓಕೆ, ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಯಾಕಂದ್ರೆ ಅಲ್ಲೂ ನಾವು ಲಿಂಕ್ ಶೇರ್ ಮಾಡ್ತೀವಿ, PDF ಗಳು ಒಂದಷ್ಟು ಶೇರ್ ಮಾಡ್ತೀವಿ. ಸೊ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಒಂದು ಪ್ಲೇ ಲಿಸ್ಟ್ ಲಿಂಕ್ ಆಗಿರ್ಬೋದು, ಏನೇನು ಮಾತಾಡಿದೆ ಎಲ್ಲಾನು, ಹಾಗೆ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಲಿಂಕ್ ಆಗಿರ್ಬೋದು, ಅಥವಾ puneeth forum ಅಂತ ಸರ್ಚ್ ಮಾಡಿ, ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ, ಅಲ್ಲಿ ಜಾಯ್ನ್ ಆಗ್ಬೋದು. ಓಕೆ, ಇದಿಷ್ಟು ಪ್ರಮುಖವಾಗಿ ಸ್ಟ್ರಾಟಜಿ ಸ್ನೇಹಿತರೆ. ಯಾವ್ದು ಇಂಪಾರ್ಟೆಂಟ್ ಬುಕ್ಸ್ ಬಗ್ಗೆ ಕೇಳಕ್ ಹೋಗ್ಬಿಡಿ. ಈಗ ಬುಕ್ಸ್ ಇಟ್ಕೊಂಡು, ಬುಕ್ಸ್ ಅಂದ್ರೆ ಸ್ಟ್ಯಾಂಡರ್ಡ್ ಬುಕ್ಸ್ ಇದೆ, KAS ನಾವು ಮಾಡಿದೀವಲ್ಲ, KAS play list open ಮಾಡಿ ಅಲ್ಲಿ Book List ಕೊಟ್ಟಿದ್ದೀನಿ. ಸೊ ಆ ಬುಕ್ಸ್ ಇಲ್ಲಿಗೂ ಓದ್ಬೇಕು, ಅರ್ಥ ಆಗ್ತಿದೆಯಲ್ಲ? ಸೊ ಆ ಬುಕ್ಸ್ ಇಟ್ಕೊಂಡು ಈಗ ನೀವು PDO prepare ಆಗೋದು ಹಂಗಲ್ಲ, ಸ್ಟ್ರಾಟಜಿಗಳಿದೆ, ಒಂದಷ್ಟು ಇಂಪಾರ್ಟೆಂಟ್ ಟಾಪಿಕ್ಸ್ ಗಳಿವೆ. ಸೊ ಆ ಇಂಪಾರ್ಟೆಂಟ್ ಟಾಪಿಕ್ಸ್ ಗಳನ್ನ ಪ್ರಿಪೇರ್ ಆಗ್ಬೇಕು, ಸ್ಮಾರ್ಟ್ ಸ್ಟಡಿ ಮಾಡ್ಬೇಕು, ಅವಾಗ ಪಾಸ್ ಮಾಡಕ್ ಸಾಧ್ಯ. ಬುಕ್ಸ್ ಗಳು ಓದಿ ಅವೆಲ್ಲ ಆಮೇಲೆ ಈ ಸ್ಟ್ರಾಟಜಿಗಳನ್ನ ಫಾಲೋ ಮಾಡಬೇಕು. ಈಗ ಬುಕ್ಸ್ ಇಟ್ಕೊಂಡು ಓದಕ್ಕೆ ಓದಿರೋ ಫೈನ್, ನೀವು ಆಲ್ರೆಡಿ ಬೇರೆ ಕಡೆ ಕೋಚಿಂಗ್ ಅಲ್ಲಿ ಓದ್ರೆ ಫೈನ್. ಸೊ ಅದನ್ನ ಬಿಟ್ಟು ಇದನ್ನ ಸ್ವಲ್ಪ ಹೆಚ್ಚು ನಾನು ಈಗೇನ್ ಎಕ್ಸ್ಕ್ಲೂಸಿವ್ ಟಾಪಿಕ್ ಕೊಟ್ಟಿದ್ದೀನಿ ಅದನ್ನ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ. ಓಕೆ, ಸೊ ಒಂದಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ, ನಿಮಗೆ ಹೆಲ್ಪ್ ಆಗಿದೆ ಅನ್ಕೋತೀನಿ. Any doubt comment section comment ಮಾಡಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much.